ಹಾಂ ರೀ, ನುಡಿ. ಓಕೆ, ಸೊ ನುಡಿ ಅಂತನ್ನೋದೇನಂದ್ರೆ ಇದು ಸಹ ಒಂದು ಅಪ್ಲಿಕೇಶನ್ ಅದ ರೀ. ಓಕೆ, ಸೊ ಅಪ್ಲಿಕೇಶನ್ ಯಾವ ಅಪ್ಲಿಕೇಶನ್ ಅಂತಂದ್ರೆ ರೀ, ನಮಗ ಕನ್ನಡದಲ್ಲಿ ಒಂದಿಷ್ಟು ಅಕ್ಷರಗಳನ್ನ ಬರೀಲಿಕ್ಕೆ ಆಯ್ಕೆ ಮಾಡಿರುವಂತ ಒಂದು ಅಪ್ಲಿಕೇಶನ್. ಸೊ ಮೊದಲನೇದಾಗ್ರಿ. ಆಮೇಲೆ ಈ ಒಂದು ಅಪ್ಲಿಕೇಶನ್ ಹೆಂಗ ಅದಂದ್ರೆ ಇದ್ರ ಓನರ್ ಯಾರ್ರಿ ಅಂತಂದ್ರೆ ಕರ್ನಾಟಕ ಸರ್ಕಾರನೇ ರೀ. ಮತ್ತೆ ಎಲ್ಲಾ ಅಪ್ಲಿಕೇಶನ್ ನಿಮ್ಗೆ ಹೇಳಿದ್ದೆ ನಾನು, MS Word ಅಂದ್ರೆ ಎಕ್ಸಾಂಪಲ್ MS Office ಆಗಿರ್ಬೋದು, ಫೋಟೋಶಾಪ್ ಆಗಿರ್ಬೋದು, ಟ್ಯಾಲಿ ಆಗಿರ್ಬೋದು, ಇನ್ನಿತರ ಯಾವ್ದಾದ್ರು ಒಂದು ಅಪ್ಲಿಕೇಶನ್ ಅನ್ನ ನಾನು ಬಳಕೆ ಮಾಡ್ಬೇಕಾಗಿತ್ತಂದ್ರೆ ನಾ ದುಡ್ಡು ಕೊಟ್ಟು ಅದನ್ನ ಖರೀದಿ ಮಾಡ್ಬೇಕ್ರಿ. ಆದ್ರೆ ಈ ನುಡಿ ಅನ್ನುವ ಅಪ್ಲಿಕೇಶನ್ ಹೆಂಗಿರ್ತೈತಂದ್ರೆ ಇದು ಫ್ರೀ ಆಫ್ ಕಾಸ್ಟ್ ಇರ್ತೈತ್ರಿ. ಇದನ್ನ ಉಚಿತವಾಗಿ ಪಡೆಯಬಹುದ್ರಿ. ಇದನ್ನ ನಾವೇನಂತಂದ್ರೆ ಕನ್ನಡ ಗಣಕ ಪರಿಷತ್ ಎನ್ನುವ ಒಂದು ವೆಬ್ಸೈಟ್ನಿಂದ ಇದನ್ನ ಫ್ರೀ ಡೌನ್ಲೋಡ್ ಮಾಡ್ಕೊಂಡು ನಾವು ಇದನ್ನ ಬಳಸ್ಬೋದ್ರಿ. ಆಮೇಲೆ 2000 ಅದು ಇಯರ್ ಹೇಳ್ತೀನಿ ಯಾವ್ದಂತ. ಆ ಒಂದು ಟೈಮ್ನಾಗ ಏನಂದ್ರೆ ಸ್ವಲ್ಪ ಒಂದಿಷ್ಟು ಬದಲಾವಣೆಗಳ ತರ್ತಾರ ಕರ್ನಾಟಕದಾಗ. ಆ ಬದಲಾವಣೆ ತಂದಿದ್ರಾಗ ಮೊದಲನೇದ ಆಯ್ಕೆನ ಏನಾಗಿತ್ತಂದ್ರೆ ರೀ, ಯಾವ್ಯಾವ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಿರುವಂತ ಇಲಾಖೆಗಳಿದಾವೋ ಆ ಇಲಾಖೆದಾಗ ಎಲ್ಲ ಒಂದು ಡಾಕ್ಯುಮೆಂಟೇಶನ್ಸ್ ಏನಿರ್ಬೇಕಂದ್ರೆ ಕನ್ನಡದಲ್ಲಿ ಇರಬೇಕು. ಆ ಕನ್ನಡದಲ್ಲಿ ಇರಬೇಕಾಗಿತ್ತಂದ್ರೆ ಯಾವ ಒಂದು ಅಪ್ಲಿಕೇಶನ್ ಬಳಸ್ಬೇಕಂದ್ರೆ ನುಡಿ ಎನ್ನುವ ಅಪ್ಲಿಕೇಶನ್ ಬಳಸ್ಬೇಕಂತ ಒಂದು ಹೊಸದು ಜಾರಿಗೆ ಬರ್ತಾರೆ ಅವಾಗ, ಹೌದ್ರಾ ರೀ? ಆ ಜಾರಿಗೆ ಬಂದಾಗ ಪ್ರಪ್ರಥಮವಾಗಿ ಪ್ರಾರಂಭವಾಗಿದೆ ಇದೇ ಒಂದು ನುಡಿ ಅಂತ ಹೇಳ್ತೀವ್ರಿ. ಸರ್ ಇದು ನುಡಿ ಅದರಿ, ಓಕೆ. ಈಗ ನುಡಿ ಹಂಗೇನೆ ಇನ್ನ ಬೇರೆ ಬೇರೆ ಅಪ್ಲಿಕೇಶನ್ಸ್ಗಳು ಅದಾವೇನ್ರಿ? ಈ ನುಡಿ ತರನೇ ಬೇರೆ ಬೇರೆ ಅಪ್ಲಿಕೇಶನ್ ಅದಾವ್ರಿ. ಒಂದ್ ಯಾವ್ದು ಬರ್ತದಂದ್ರೆ ರೀ, ಶ್ರೀಲಿಪಿ ಅಂತ ಬರ್ತಾರೆ, ಕೇಳಿರೇನ್ರಿ ಯಾರಾದ್ರೂ? ಸ್ವಲ್ಪ ಇದು ಶ್ರೀಲಿಪಿ ಈ ಹಿಂದೆ ಬಹಳಷ್ಟು ಅದು ಪಾಪ್ಯುಲರ್ ಆಗಿತ್ರಿ ಇದನ್ರಿ, ಯಾವ್ದು ಶ್ರೀಲಿಪಿ ಅಂತ ಅನ್ನೋದು. ಸೊ ಮುಂದೆ ಮುಂದೆ ಇದ್ರದ್ದು ಶ್ರೀಲಿಪಿ ಅಂತ ಅನ್ನೋದು ಹೆಂಗಿತ್ತಂದ್ರೆ ರೀ, ಶ್ರೀಲಿಪಿ ಅಂತ ಕರೀತಾರೆ ಅದಕ್ಕೆ, ಹೌದ್ರಾ ರೀ? ಪೂರನೇ ಕ್ಲೀನ್ ಆಗ್ತೈತೇನು ಇದು? ಓಕೆ, ಶ್ರೀಲಿಪಿ ಅಂತ ಹೇಳ್ತೀವಿ, ಹೌದಾ? ಈ ಶ್ರೀಲಿಪಿ ಅಂತ ಅನ್ನೋದು ಏನಾಗಿತ್ತಂದ್ರೆ ಬಹಳಷ್ಟು ಫೇಮಸ್ ಇತ್ರಿ ಮುಂಚೆ. ಯಾವಾಗ ಅಂತಂದ್ರೆ ಈ ನುಡಿ ಅನ್ನುವ ಅಪ್ಲಿಕೇಶನ್ ಇನ್ನೂ ಅಷ್ಟು ಬಂದಿರಲಿಲ್ಲ ಅವಾಗ. ಅಂದ್ರೆ ಶ್ರೀಲಿಪಿ ಅಂತ ಅನ್ನೋದನ್ನ ಬಹಳ ಬಳಕೆ ಮಾಡ್ತಿದ್ರು. ಈ ಶ್ರೀಲಿಪಿ ಯಾರು ಯೂಸ್ ಮಾಡ್ತಿದ್ರು ಅಂದ್ರೆ ಜಾಸ್ತಿ ಈ ಒಂದು DTP operator ಅಂತ ಕರಿತೀವಿ ನೋಡ್ರಿ. ಎಕ್ಸಾಂಪಲ್ ಲಗ್ನ ಪತ್ರಿಕೆ ಪ್ರಿಂಟ್ ಹಾಕೋರಾಗಿರ್ಬೋದು ಅಥವಾ ನ್ಯೂಸ್ ಎಡಿಟರ್ ಕೆಲಸ ಮಾಡುವಂಥವ್ರಾಗಿರ್ಬೋದು, ಏನಂದ್ರೆ ಶ್ರೀಲಿಪಿ ಬಳಕೆ ಮಾಡ್ತಿದ್ದಾರೆ. ಅದಾದ್ಮೇಲೆ ರೀ ಇದು ಒಂದು ಶ್ರೀಲಿಪಿ ಅನ್ನೋ ಒಂದು ಅಪ್ಲಿಕೇಶನ್ ರೀ. ಅದನ್ನ ಬಿಟ್ರೆ ಇನ್ನೂ ಒಂದು ಬರಹ ಅಂತ ಬರ್ತದ್ರಿ, ಕೇಳಿರೇನ್ರಿ ಇದನ್ರಿ? ಇದನ್ನ ಸ್ವಲ್ಪ ಕೇಳಿರ್ಬೋದು ಅನ್ಕೋತೀನಿ ರೀ.
ಬರಹ ಎನ್ನುವ ಅಪ್ಲಿಕೇಶನ್ ರೀ. ಯಾವ್ದಂದ್ರೆ ಇದು ಸಹ ಕನ್ನಡ ಒಂದು ಅಕ್ಷರಗಳನ್ನ ಟೈಪ್ ಮಾಡಲು ಬಳಕೆ ಮಾಡುವಂಥದ್ರಿ, ಕನ್ನಡನೇ ರೀ ಇದ್ನು, ಹೌದ್ರಾ ರೀ? ಸೊ ಅದನ್ನ ನುಡಿ ಬಿಟ್ರಿ ಇವು ಒಂದೆರಡು ಅಪ್ಲಿಕೇಶನ್ ಆಲ್ರೆಡಿ ಇದ್ದವು ರೀ. ಸೊ ಇವೆರಡು ಏನಂತಂದ್ರೆ ರೀ, ಇದು ಶ್ರೀಲಿಪಿ ತಗೋಬೇಕಾಗಿತ್ತಂದ್ರು ನಾನು ದುಡ್ಡು ಕೊಡ್ಬೇಕ್ರಿ. ಮುಂಚೆ ಬರಹ ಹೆಂಗಾಗಿತ್ತಂದ್ರೆ ಇದನ್ನು ತಗೋಬೇಕಾದ್ರೆ ದುಡ್ಡು ಕೊಡ್ಬೇಕ್ರಿ. ಮುಂದೆ ಮುಂದೆ ಅದನ್ನ ಫ್ರೀ ಮಾಡ್ರಂತ, ಬಟ್ ಅಲ್ಲಿ ತನಕ ನಾವು ಅದನ್ನ ನೋಡ್ಲಿಲ್ಲ. ಆಮೇಲೆ ಅದು ಫ್ರೀ ಮಾಡಿದ್ರು ಬಿಟ್ರು ನೋಡ್ಲಿಲ್ಲ ಅದನ್ನ, ಹೌದ್ರಾ ರೀ? ಸೊ ಯಾವ್ದಂತಂದ್ರೆ ನಮಗ್ ಬೇಕಾಗಿರೋದು ಅಂದ್ರೆ ನುಡಿ ಅಂತ ಹೇಳ್ತೀವ್ರಿ. ಈ ನುಡಿ ಎನ್ನುವ ಅಪ್ಲಿಕೇಶನ್ ರೀ, ಹೌದ್ರಾ ರೀ? ಈ ನುಡಿ ಎನ್ನುವ ಅಪ್ಲಿಕೇಶನ್ ಅಂತಂದ್ರೆ ಇದರ ಒಂದು ಮಾಲೀಕತ್ವ ಅಥವಾ ಓನರ್ ಆಫ್ this ಅಪ್ಲಿಕೇಶನ್ ಯಾರಂತಂದ್ರೆ ರೀ, ಕರ್ನಾಟಕ ಸ್ಟೇಟ್ ಗವರ್ಮೆಂಟ್ ರೀ, ಹೌದ್ರಾ ರೀ? ಕರ್ನಾಟಕ ಗವರ್ಮೆಂಟ್ ಅಂದ್ರೆ ನಡೀತದೆ, ಕರ್ನಾಟಕ, ಹೌದ್ರಾ ರೀ? ಗವರ್ಮೆಂಟ್ ಏನಂದ್ರೆ ಇದರ ಒಂದು ಓನರ್ಶಿಪ್ ಅದ ರೀ. ಆಮೇಲೆ ಇದು ಯಾರ ಅಧೀನದಲ್ಲಿ ಅಂದ್ರೆ ಇದೇ ಕರ್ನಾಟಕ ಸರ್ಕಾರದ ಅಧೀನದಲ್ಲೇ ಕಾರ್ಯನಿರ್ವಹಿಸ್ತದ ರೀ. ಸರ್ಕಾರಿ ಏನು ಇಲಾಖೆಗಳಿದ್ದಾವ, ಪ್ರತಿಯೊಂದು ಸರ್ಕಾರಿ ಇಲಾಖೆನಲ್ಲಿ ನಾವೇನಾದ್ರೂ ಕನ್ನಡ ಟೈಪ್ ಮಾಡ್ತಾ ಇದೀವಿ ಅಂದ್ರೆ ಅಲ್ಲಿ ಕಂಪಲ್ಸರಿ ಯಾವ್ದ್ರಿ ನುಡಿನೇ ಇರ್ತದ್ರಿ, ಅದನ್ನೇ ಬಳಕೆ ಮಾಡ್ಬೇಕಂತಂದು ರೂಲ್ಸ್ ಕೂಡ ಅದ ರೀ. ಎರಡನೇದ್ರಿ. ಇನ್ನು ಮೂರನೇ ಆಯ್ಕೆ ಬರ್ತದ್ರಿ, ಏನಂತಂದ್ರೆ ರೀ, ಈ ಒಂದು ಅಪ್ಲಿಕೇಶನ್ ನಮಗ ಉಚಿತವಾಗಿ ದೊರೆಯುವಂತದ್ರಿ, ಹೌದ್ರಾ ರೀ? ಸೊ ಇದ್ರಾಗ ಏನಂತಂದ್ರೆ ರೀ, ಕನ್ನಡ ಗಣಕ ಪರಿಷತ್ ಅಂತ ಒಂದು ಏನಂತಾರೆ ಅದಕ್ಕೆ ಆರ್ಗನೈಸೇಷನ್. ಆ ಆರ್ಗನೈಸೇಷನ್ ನ ವೆಬ್ಸೈಟ್ ನಿಂದ ನಾವ್ ಇದನ್ನ ಉಚಿತವಾಗಿ ಪಡೆಯಬಹುದ್ರಿ. ನೆಕ್ಸ್ಟ್, ಸೊ ಇದನ್ನೆಲ್ಲ ಓಕೆ ಸರ್. ಇದನ್ನ ಏನಾಯ್ತು ಹೇಳ್ರಿ, ಕನ್ನಡ ಅಂದ್ರೆ ಕರ್ನಾಟಕ ಸರ್ಕಾರದ ಅಂಡರ್ನಲ್ಲಿ ಕೆಲಸ ಮಾಡ್ತದೆ ಸರ್. ಇದನ್ನ ಏನಂದ್ರೆ ಉಚಿತವಾಗಿ ಪಡಿಬಹುದು, ಎಲ್ಲ ಓಕೆ ಸರ್. ಸೊ when ಇದನ್ನ ನಾವು ಸ್ಟಾರ್ಟ್ ಮಾಡಿದೇವಿ, ಈ ಒಂದು ನುಡಿ ಅಪ್ಲಿಕೇಶನ್ ನಾವು ಜಾರಿಗೆ ತಂದೇವಿ, ಅದನ್ನ ಬಳಕೆ ಮಾಡಕ್ ಪ್ರಾರಂಭ ಮಾಡಿದೇವ್ರಿ. ನಮಗಿರುವಂತಹ ಕೀಬೋರ್ಡ್ ನ ಲೇಔಟ್, ಸದ್ಯ ನಾವೀಗ ಬಳಕೆ ಮಾಡೋ ಕೀಬೋರ್ಡ್ ಲೇಔಟ್ ಯಾವ್ದದ ರೀ? ಯಾವ್ದ ರೀ? ಯಾರೋ ಹೇಳತ್ರಿ, ಜೋರಾಗಿ ಹೇಳ್ರಲ್ಲ. QWERTY ರೀ, ಕ್ವಾರ್ಟಿ ಕೀಬೋರ್ಡ್ ಅಂತ ಕರಿತೀರಿ, ಹೌದ್ರಾ ರೀ? ಇಲ್ಲಿರುವಂತಹ ಕ್ವಾರ್ಟಿ ಕೀಬೋರ್ಡ್ ಸದ್ಯ ನಮಗೆ ಕ್ವಾರ್ಟಿ ಕೀಬೋರ್ಡ್ ಅದ ಸರ್. ಇದ್ರಾಗ ಏನ್ ಮಾಡ್ಬೇಕಾಗಿತ್ತಂದ್ರ ನಾನು ಎ ಹೊಡೆದ್ರ ಅ ಬರ್ಬೇಕ್ರಿ ಸರ್. ಈಗ ಬರಹ ಅಂತ ಅನ್ನೋದು ಹೆಂಗಿತ್ತಂದ್ರ ನೀವು ಸಿಂಗಲ್ ಎ ಹೊಡೆದ್ರಿ ಅಂತಂದ್ರೆ ಅ ಪ್ರಿಂಟ್ ಆಗ್ತೈತ್ರಿ. ಅಲ್ಲಿ ನೀವು ಡಬಲ್ ಎ ಹೊಡೆದ್ರಿ ಅಂತಂದ್ರ ಆ ಪ್ರಿಂಟ್ ಆಗ್ತೈತ್ರಿ, ಹೌದ್ರಿ? ಆಗ ಯಾವಾಗ ಇದು ನುಡಿಯನ್ನ ಅಪ್ಲಿಕೇಶನ್ ಡೆವಲಪ್ ಮಾಡಿದ್ರು ಅವಾಗ ಒಂದಿಷ್ಟು ಪ್ರಾಬ್ಲಮ್ ಏನಂದ್ರೆ ರೀ, ಈಗ ಇರುವಂತ ಕ್ವಾರ್ಟಿ ಕೀಬೋರ್ಡ್ ಅನ್ನು ನಾವು ನುಡಿದಾಗ ಯಾವ ತರ ಅದನ್ನ ಕನ್ವರ್ಟ್ ಮಾಡ್ಬೇಕು, ಹೌದ್ರಾ ರೀ? ಸೊ ಇನ್ನೊಂದು ವರ್ಡ್ ಬರ್ತದ್ರಿ, ಎನ್ಕೋಡ್ ಡಿ ಕೋಡ್ ಅಂತ ಕೇಳಿರೇನ್ರಿ? ಎಲ್ಲರ ಈ ಪದ ಕೇಳಿರ? ಎನ್ಕೋಡ್ ಡಿ ಕೋಡ್ ಕೇಳಿರಲ್ರಿ? ಅಂದ್ರೆ ಹಾ, ಕೋಡಿಂಗ್ ಡಿ ಕೋಡಿಂಗ್ ಏನದ ಹಂಗಂದ್ರೆ?
ಎಕ್ಸಾಂಪಲ್, ನಾವು ಎಕ್ಸಾಮ್ ಬರ್ದ್ ಬಂದ್ಮೇಲೆ ಅದ್ರ ಮೇಲೆ ನೀವು ನೋಡಿರ್ಬೋದ್ರಿ, ನಾವು ರಿಜಿಸ್ಟರ್ ನಂಬರ್ ಎಲ್ಲ ಹಾಕಿದಾದ್ಮೇಲೆ ಇಲ್ಲೆಲ್ಲ ರಿಜಿಸ್ಟರ್ ನಂಬರ್ ಇರ್ತದ, ಇಲ್ಲಿ ಏನೋ ಒಂದಿಷ್ಟು ಕೇಳ್ಯಾರ, ಡೇಟ್ ಅದೆಲ್ಲ ಕೇಳ್ಯಾರ ಅಂತ ಇಟ್ಕೊಳ್ಳೋಣ. ಇಲ್ಲಿ ಒಂದು ಈ ತರ ಹಿಂಗೆ ನಮಗ್ ಕತ್ರಿದ ಸಿಂಬಲ್ ಕಾಣ್ತಿರ್ತದ್ರಿ, ಹಿಂಗ್ ಕಂಡಿರ್ತಾರ, ಹೌದ್ರ? ಅಂದ್ರೆ ಇದು ಕಟ್ ಮಾಡ್ತಾರೆ, ಹೌದು, ಅದನ್ನ ಕಟ್ ಮಾಡ್ತಾರೆ. ಇದನ್ನ ಕಟ್ ಮಾಡಿ ಹಿಂಗ ಫೋಲ್ಡ್ ಮಾಡಿ ಪಿನ್ ಮಾಡಿರ್ತಾರ್ರಿ. ಅಂದ್ರೆ ಆ ಪ್ರಶ್ನೆ ಪತ್ರಿಕೆ, ಸಾರಿ, ಉತ್ತರ ಪತ್ರಿಕೆನಲ್ಲಿ ನಾವು ಆನ್ಸರ್ಗಳು ಅಷ್ಟೇ ಕಾಣ್ಬೇಕ್ರಿ. ಅದು ಯಾವ ವ್ಯಕ್ತಿದದ ರೂಲ್ ನಂಬರ್ ಆಗ್ಲಿ ರಿಜಿಸ್ಟರ್ ಏನು ಕಾಣಂಗಿಲ್ಲ ಅದ್ರಾಗ. ಅದನ್ನ ಅವ್ರು ಏನಂದ್ರೆ ವ್ಯಾಲ್ಯೂಯೇಷನ್ ಹೆಂಗ್ ಮಾಡ್ಬೇಕಂದ್ರೆ ಇದನ್ನು ಮುಚ್ಚಿನೇ ವ್ಯಾಲ್ಯೂಯೇಷನ್ ಮಾಡ್ತಿರ್ತಾರೆ. ಯಾರ್ದು ನೋಡತ್ತಿ ಪೇಪರ್ ಅಂತಾರೆ ಗೊತ್ತಿರಂಗಿಲ್ರಿ. ಈ ತರ ಮಾಡೋದಕ್ಕೆ ಏನಂತ ಕರಿತೀವಿ ಅಂದ್ರೆ ಎನ್ಕೋಡ್ ಅಂತ ಕರಿತೀವ್ರಿ, ಹೌದ್ರಾ ರೀ? ಈಗ ಎಲ್ಲಾ ಮಾರ್ಕ್ಸ್ ಹಾಕ್ರಿ, ಎಲ್ಲ ಹಾಕ್ರು, ಅವ ಕಂಪ್ಯೂಟರ್ ಆಪರೇಟರ್ ಏನ್ ಮಾಡ್ಬೇಕಂದ್ರೆ ರಿಜಿಸ್ಟರ್ ನಂಬರ್ ನೋಡಿ ಅವ್ನ್ ಮಾರ್ಕ್ಸ್ ಹಾಕ್ಬೇಕ್ರಿ. ಅವಾಗ ಅವ್ನ ಅದನ್ನ ಓಪನ್ ಮಾಡ್ತಾನ್ರಿ. ಅದಕ್ಕೆ ಏನಂತ ಕರಿತೀವ್ರಿ? ಡಿ ಕೋಡ್ ಅಂತ ಕರಿತೀವಿ, ಹೌದ್ರಾ ರೀ? ಯಾವ್ದಾದ್ರು ಒಂದು ಮಾಹಿತಿಯನ್ನ ಕಾಣದಂತೆ ಅಥವಾ ಬೇರೆ ಬೇರೆ ಟೆಕ್ಸ್ಟ್ ನಂತೆ ಕಾಣುವಂತೆ ಮಾಡಲು ಏನ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಎನ್ಕೋಡ್ ಅಂತ ಕರೀತಾರ್ರಿ. ಆ ಒಂದು ರಿಯಲ್ ಆಗಿರುವಂತ ಏನೇನ್ ಟೆಕ್ಸ್ಟ್ ಟೈಪ್ ಮಾಡ್ಯಾರ ಅದನ್ನ ನಮ್ಗೆ ಕಾಣುವಂತೆ ಮಾಡ್ಬೇಕಾಗಿತ್ರ ಅಂದ್ರೆ ಅದಕ್ಕೆ ಡಿ ಕೋಡ್ ಅಂತ ಕರಿತೀವ್ರಿ. ಈಗ ಎಕ್ಸಾಂಪಲ್ ನೀವು ಕೊಡುವಂತ ಪಾಸ್ವರ್ಡ್ ಎಲ್ಲಾನು ಈಗ ನಮ್ಗೆ ಕಾಣ್ತಾನೆ ಇರ್ತಾವ. ನಾವು ABC ಅಂತ ಕೊಟ್ಟಿವಿ ಅಂದ್ರೆ ಕಾಣ್ತದ, ಹೌದಲ್ರಿ? ನಾವು ಕೊಡೋ ಪಾಸ್ವರ್ಡ್ ರೀ ಕಾಣಲ್ರಿ? ಕಾಣ್ತದ ಕಾಣಲ್ರಿ? ಕಾಣ್ತಲ್ರಿ? ಕಾಣಲ್ರಿ ಸರ್. ಕಾಣಲ್ಲ ಅಂದ್ರೆ ಎದ್ರಾಗ ಅದ ರೀ ಅದು? ಎನ್ ಕೋಡ್ನಾಗ ಅದ ರೀ. ಇನ್ ಕೆಲವೊಬ್ರಿಗೆ ಕಾಣ್ತದ್ರಿ. ಹಾನ್ರಿ, ಯಾರಿಗ್ರಿ? ಹ್ಯಾಕರ್ಗಳಿರ್ಬೋದು, ಕೆಲವೊಬ್ರಿಗೆ ಕಾಣ್ತಿರ್ತ. ಅದಕ್ಕೆ ನಾವೇನಂತ ಕರಿತೀವ್ರಿ? ಡಿ ಕೋಡ್ ಅಂತ ಕರಿತೀವ್ರಿ, ಹೌದ್ರಾ ರೀ? ಹ್ಯಾಕರಿಗೆ ಕಾಣ್ತಂತಲ್ಲ, ಅದಕ್ಕೆ ಅದ್ರದೇ ಅಂತ ಕೆಲವೊಂದು ಪ್ರೋಗ್ರಾಮ್ ರೆಡಿ ಮಾಡಿರ್ತಾರ, ಅದು ಕನ್ವರ್ಟ್ ಮಾಡಿ ಕೊಡ್ತದ್ರಿ ಅದು. ಓಕೆ, ಸೊ ಈ ತರ ರೀ. ಅಂದ್ರೆ ಈಗ ಎಗೆ ಯಾವ್ದು ಅಕ್ಷರ ಪ್ರಿಂಟ್ ಆಗ್ಬೇಕು, ಬಿಗೆ ಯಾವ್ದು ಅಕ್ಷರ ಪ್ರಿಂಟ್ ಆಗ್ಬೇಕು ಅಂತ ನಾವು ಅವ್ರು ಏನ್ ಮಾಡ್ರು ಅಂತಂದ್ರೆ ಅದಕ್ಕೆ ಎನ್ಕೋಡಿಂಗ್ ಮಾಡ್ಲಕ್ ಸ್ಟಾರ್ಟ್ ಮಾಡ್ತಾರೆ. ಮಾಡಿ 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 ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ ಒಂದು ಫೈನಲ್ ಆಗಿ ಒಂದು ಕೀಬೋರ್ಡ್ ರೆಡಿ ಮಾಡ್ಕೋತಾರ್ರಿ. ಆ ರೆಡಿ ಮಾಡಿರುವ ಕೀಬೋರ್ಡ್ಗೆ ಏನಂತಾರೆ ಅಂದ್ರೆ KP Rao ಅಂತ ಕರೀತಾರ್ರಿ. ಏನಂತ ಕರೀತಾರ್ರಿ? KP Rao keyboard. ಈಗ ಇಲ್ಲೂ ಕಾಣ್ತಾರೆ ನಮಗದ. ನಾವೇನಾದ್ರೂ ತೊಗೊಂಡಿವಿ ಅಂತಂದ್ರೆ ರೀ, ಓಕೆ, ಇಲ್ಲಿ ನಿಮ್ಗೆ ಕಾಣ್ತಾ ಇಲ್ಲಲ್ಲ, ಒಂದ್ ಸೆಕೆಂಡ್. ಓಕೆ, ಇಲ್ಲ ಅದ ನೋಡ್ರಿ. ಈಗ ಎ ಹೊಡೆದ್ರೆ ಏನ್ ಬರ್ಬೇಕು, ಬಿ ಹೊಡೆದ್ರೆ ಏನ್ ಬರ್ಬೇಕು ಅಂತ ಎಲ್ಲೊಂದು ಲೆಟರ್ಗಳ ಮುಖಾಂತರ ಕೊಟ್ಟನಲ್ಲ. ಇದಕ್ಕೆ ಯಾವ್ದು ಕರೀತಾರ ಅಂತಂದ್ರೆ ರೀ, ಎಲ್ಲಿರ್ತಾರೆ? ಹಾ, KP Rao ಇಲ್ಲ ಅದ ನೋಡ್ರಿ. ಈ KP Rao ಅನ್ನುವರು ಏನ್ ಇದನ್ನ ಕೀಬೋರ್ಡ್ ಅನ್ನ ಸೆಟ್ ಮಾಡಿದ್ರು, ಅದಕ್ಕೆ ಏನಂತ ಕೊಡಿದ್ರು ಅಂದ್ರೆ KP Rao keyboard layout ಅಂತಾನೆ ಕರೀತಾರ್ರಿ. ಇದು KP Rao keyboard ಯಾವ್ದಕ್ಕಂದ್ರೆ ಬರೀ ನುಡಿಗಷ್ಟೇ ರೀ. ಅಚಾನಕ್ ಎಕ್ಸಾಮ್ದಾಗ ಕೀಬೋರ್ಡ್ ನ ಲೇಔಟ್ ಅಂತ ಕೇಳೇನಂದ್ರೆ ಅಲ್ಲಿಗೆ ಹೋಗ್ಬೇಕು ನಾವು ಮತ್ತೆ ಕ್ವಾಲಿಟಿಗೆ ರೀ. ಇನ್ ಕೇಸ್ ಅದನ್ನ ಬಿಟ್ಟು ಏನಾದ್ರೂ ನುಡಿಯ ಕೀಬೋರ್ಡ್ ಲೇಔಟ್ ಯಾವ್ದದ ಅಂದ್ರೆ KP Rao layout ರೀ. ನೆನ್ಪಿರ್ತವ್ರ ರೀ. ನೆಕ್ಸ್ಟ್, ಇನ್ನ ಇದು ಯಾರ ಅದರಿಂದ ಕನ್ನಡ ಗಣಕ ಪರಿಷತ್ ಅವ್ರದ ಮುಖಾಂತರ ನಾವು ಇದನ್ನ ತಗೋಬೇಕ್ರಿ. ಆಮೇಲೆ ಇದು ಸಿಗುವಂತ ಏನಂದ್ರೆ ಉಚಿತವಾಗಿ ಸಿಗುವಂತಹ ಒಂದು ಅಪ್ಲಿಕೇಶನ್ ರೀ, ಹೌದ್ರಾ ರೀ?
ಸೊ ಇದರ ಒಂದ್ ಏನ್ ಎರಡು ಮೂರು ಏನ್ ಗೊತ್ತಿರೋಕೆ ಈಗ ನಾ ಮಾತಾಡಿದ ಪಾಯಿಂಟ್ನಾಗ ಎಕ್ಸಾಮ್ ದೃಷ್ಟಿಯಿಂದ ಅಂತಂದ್ರೆ ರೀ, ಒಂದು ಕರ್ನಾಟಕದ ಆಧೀನದ ಅಥವಾ ಕರ್ನಾಟಕ ಸರ್ಕಾರ ಆಧೀನದಲ್ಲಿ ಬಳಕೆ ಮಾಡುವಂತ ಅಪ್ಲಿಕೇಶನ್ನೇ ನುಡಿ ಅಪ್ಲಿಕೇಶನ್. ಎರಡನೇದು, ನುಡಿ ಅಪ್ಲಿಕೇಶನ್ ಅಲ್ಲಿ ನಾವು ಬಳಕೆ ಮಾಡುವಂತಹ ಕೀಬೋರ್ಡ್ ಲೇಔಟ್ ಯಾವ್ದದಂದ್ರೆ ರೀ KP Rao ಅದ ರೀ. ಈ ನುಡಿ ಎನ್ನುವ ಅಪ್ಲಿಕೇಶನ್ ಯಾವ ಬಗೆಯ ಅಪ್ಲಿಕೇಶನ್ ಅಂದ್ರೆ ಉಚಿತ ಅಪ್ಲಿಕೇಶನ್ ಅದ ರೀ. ಈ ಉಚಿತ ಅಪ್ಲಿಕೇಶನ್ ಅದ ಅಂದ್ರೆ ನಾವ್ ಎಲ್ಲಿಂದ ತಗೋಬೇಕ್ರಿ ಅಂದ್ರೆ ಕನ್ನಡ ಗಣಕ ಪರಿಷತ್ ರೀ. ಇದನ್ನ ನಾವು ಶಾರ್ಟ್ ಫಾರ್ಮ್ ನಾಗ ಹೆಂಗ್ ಬರೀತಾರ ಅಂದ್ರೆ ಕ ಗ ಪ ಅಂತ ಕರೀತಾರ್ರಿ ಇದನ್ನ. ಏನ್ರಿ ಸರ್ ಅದು? www dot ಕ ಅಂದ್ರೆ ಕನ್ನಡ ರೀ, ಗ ರೀ, GA ಗ ಅಂದ್ರೆ ರೀ ಗಣಕ ರೀ, ಪ ಅಂದ್ರೆ ರೀ PA ರೀ. ಹೌದ್ರೆ? ಕನ್ನಡ ಗಣಕ ಪರಿಷತ್ .com ನಿಂದ ಈ ಒಂದು ಅಪ್ಲಿಕೇಶನ್ ಏನ್ ಮಾಡ್ಬೋದ್ರಿ ನಾವು ಅಂದ್ರೆ ಉಚಿತವಾಗಿ ಡೌನ್ಲೋಡ್ ಮಾಡ್ಕೋಬೋದ್ರಿ. ನೆನಪಿರ್ತದ್ರಿ ರೀ? ಇದು ಆಯ್ಕೆನು ಕೇಳಿದಂದ್ರೆ ಗೊತ್ತಿರ್ಬೇಕ್ರಿ. ಇದು ಒಂದು ಸಲ ಕೇಳಿರುವಂತ ಪ್ರಶ್ನೆ ರೀ. ಏನಂದ್ರೆ ನುಡಿ ತಂತ್ರಾಂಶವು, ಹೌದ್ರಾ ರೀ? ನುಡಿ ತಂತ್ರಾಂಶವು ಯಾವ ಒಂದು URL ಅಥವಾ ವೆಬ್ ವಿಳಾಸದಿಂದ ಇದನ್ನ ಉಚಿತವಾಗಿ ನಾವು ಡೌನ್ಲೋಡ್ ಮಾಡ್ಕೋಬಹುದು. ಯಾವ್ದ್ರಿ? ಕಗಪ, ಕನ್ನಡ ಗಣಕ ಪರಿಷತ್. ಆ ಒಂದು URL ಇಂದ ಇದನ್ನ ನಾವು ಉಚಿತವಾಗಿ ಪಡೆಯಬಹುದ್ರಿ. ಇನ್ನ ನುಡಿನಲ್ಲಿ ಬಳಕೆ ಮಾಡಿರುವಂತಹ ಕೀಬೋರ್ಡ್ ನ ಲೇಔಟ್ ಯಾವ್ದದ ರೀ? KP Rao ಎನ್ನುವ ಕೀಬೋರ್ಡ್ ಲೇಔಟ್ ಐತ್ರಿ. ಹೌದ್ರಾ ರೀ? ನೆಕ್ಸ್ಟ್ ಇದನ್ನೊಂದಿಷ್ಟು ಹಾಕಿರಿ. ಆಮೇಲೆ ಇನ್ನು ಎಕ್ಸಾಮ್ ದೃಷ್ಟಿಯಿಂದ ಮತ್ತೆ ಇನ್ನ ಏನೇನ್ ಕೇಳ್ತಾನೆ ಸರ್ ಇದ್ರಾಗ ಅಂದ್ರೆ ರೀ, ಇಲ್ಲಿ ಬರುವಂತಹ ನೇರ ನುಡಿ ಅಂತಂದು ಆಯ್ಕೆ ಕೇಳಿದನ್ರಿ. ಈ ನೇರ ನುಡಿ ಏನ್ ಕೆಲಸ ಮಾಡ್ತ ಸರ್ ಅಂದ್ರೆ ರೀ, ಸರ್ ಇದು ನಮ್ಗೆ ಗೊತ್ತೈತ್ರಿ ಸರ್. ಏನ್ ಹೇಳ್ರಿ, ಇದು ಒಂದು ಅಪ್ಲಿಕೇಶನ್ ಅದ, ನಾವಿಲ್ಲಿ ಕನ್ನಡ ಟೈಪ್ ಮಾಡ್ತೀವ್ರಿ ಸರ್. ನನಗೀಗ ಸಾಮಾನ್ಯವಾಗಿ ಒಂದಿಷ್ಟು ಡಾಕ್ಯುಮೆಂಟ್ ಅನ್ನ ಸೆಟ್ ಮಾಡ್ಬೇಕು, ಅದ್ರ ಟೇಬಲ್ ಹಾಕ್ಬೇಕು ಅಂತಂದ್ರೆ ಯಾವ ಒಂದು ಅಪ್ಲಿಕೇಶನ್ ಬಳಸ್ತೀವ್ರಿ? ಡಾಕ್ಯುಮೆಂಟೇಶನ್ ಬೇಕು ಪ್ಲಸ್ ನಂಗೆ ಟೇಬಲ್ ಬೇಕ್ರಿ. MS Word ಬಳಕೆ ಮಾಡ್ತೀವಿ, ಹೌದಲ್ರಿ? ಸೊ MS Word ಬೇಕಾಗಿತ್ತಂದ್ರೆ sir MS ವರ್ಡ್ನಾಗ ಅಕ್ಷರಗಳ ನುಡಿನೇ ಅಲ್ಲಿ ಬರಿಬೇಕಾಗ್ಯದ ಅಂತಂದ್ರೆ ಯಾವ ಆಯ್ಕೆ ರೀ? ನೇರ ನುಡಿ ಅಂತ ಕರೀತಾರ್ರಿ. ನೇರ ನುಡಿ ಅಂದ್ರೆ ಹೆಂಗ್ ಕೆಲಸ ಮಾಡ್ತಂದ್ರೆ ನಿಮ್ಗೆ ತೋರ್ಸ್ಬಿಡ್ತೀನಿ ನಾನೀಗ, ಹೌದ್ರಾ ರೀ? ನೇರ ನುಡಿ ಅಂತಂದ್ರೆ ಇದು ಆಕ್ಚುಲಿ ಈ ನುಡಿ ಅನ್ನೋದು ಏನಂದ್ರೆ ಇದು ಎಡಿಟರ್ ಅಂತನೂ ಕರೆದ್ರೆ ಚಿಂತಿಲ್ರಿ. ಎಡಿಟರ್ ಹೆಂಗಂದ್ರೆ ಸರ್ ಇಲ್ಲೊಂದು ಸ್ಟ್ರಕ್ಚರ್ಗಳು ಬರೋದು ಅದನ್ನ ಒಯ್ಬೋದ್ರಿ ನಾವು ಅಲ್ಲಿಗೆ, ಹೌದ್ರಾ ರೀ? ಎಡಿಟರ್ ಅಂತ. ಸೊ ಇನ್ನ ನಾನು MS ವರ್ಡ್ನಾಗೆ ಡೈರೆಕ್ಟ್ ಆಗಿ ಟೈಪ್ ಮಾಡೋದ ಸರ್, ಅಥವಾ ಎಕ್ಸೆಲ್ನಾಗ ಡೈರೆಕ್ಟ್ ಟೈಪ್ ಮಾಡೋದ ರೀ, ಪವರ್ ಪಾಯಿಂಟ್ನಾಗ ಡೈರೆಕ್ಟ್ ಟೈಪ್ ಮಾಡೋದು, ಯಾವ ಆಯ್ಕೆ ರೀ? ನೇರ ನುಡಿ ಅಂತ ಕರೀತಾರ್ರಿ. ಇದೊಂದ್ಸಲ ತೋರಿಸ್ಬಿಡ್ರೆ ನಿಮ್ಗ್ರಿ. ಸೊ ಇದು ಭಾಳ ಈಸಿ ಐತ್ರಿ ನೋಡಿ. ಯಾರಿಗಾದ್ರೂ ಕಲ್ತ್ರಿ ಅಂದ್ರೆ ನೋಡಿ ಇದ್ರಾಗ ಬರ್ತದ್ರಿ ಯಾರಿಗಾರ ನೋಡಿರಿ? ಸಿಂಪಲ್ ರೀ. ನಾವಿಲ್ಲಿ ಇದನ್ನ ನಿಮ್ಗ ಯಾವ್ಯಾವ ಒಂದು ಕೀ ಪ್ರೆಸ್ ಮಾಡ್ರಿ ಏನೇನ್ ಅಕ್ಷರ ಬರ್ತಾವ ಅಂತ ನಿಮ್ಗೆ ಕೊಡ್ತೀನಿ ರೀ. ಎಕ್ಸಾಮ್ದಾಗ ಅದನ್ನು ಕೇಳೇನ್ರಿ ಒಂದ್ಸಲ ರೀ. ಏನಂತಂದ್ರೆ ಕನ್ನಡದಾಗ ಒಂದು ಪದ ಕೊಡ್ತಾನ್ರಿ. ಈ ಪದ ಟೈಪ್ ಮಾಡ್ಬೇಕಾಗಿತ್ತು, ವರ್ಡ್ ಟೈಪ್ ಮಾಡ್ಬೇಕಾಗಿತ್ತು ಅಂತಂದ್ರೆ ನಾವು ಕೀಬೋರ್ಡ್ ಕಾಂಬಿನೇಷನ್ ಯಾವ್ದ್ರಿ, ನುಡಿಯ ಕೀಗಳು ಯಾವ್ಯಾವ ಬರ್ತಾವ ಅಂತ ಕೇಳ್ಯಾರ್ರಿ. ಆಲ್ಮೋಸ್ಟ್ ನಮಗೆ ನುಡಿದಾಗ ಬರ್ಲತ್ತಿರೋ ಪ್ರಶ್ನೆಗಳು ಇವೇ ಅದಾವ್ರಿ. ಯಾರಾದ್ರೂ ನೋಡ್ರಿ, ಇತ್ತೀಚಿನ ಒಂದು ಪೇಪರ್ನಾಗನು ಕೇಳಿದನ್ರಿ. ನೋಡಿರಿ ಪೇಪರ್ಗಳು ಯಾವಾಗ ಅವ್ರ ಸುಮ್ಮನೆ ಹಂಗೆ ಟೈಮ್ ಸಿಕ್ಕ ನೋಡ್ಬೇಕ್ರಿ ಪೇಪರ್ಗಳ್ರಿ, ಏನೇನು ಕ್ವಶನ್ಗಳು ಕೇಳ್ಯಾನ ಅದ್ರಾಗ ಅಂತ ಹೇಳಿ. ಹೌದ್ರಾ ರೀ? ಇಲ್ಲಿ ಆಮೇಲೆ ರೀ ಇನ್ನೊಂದು, ಯಾವಾಗ ನಾವು ನುಡಿಯನ್ನ ಓಪನ್ ಮಾಡ್ತೀವೋ ನಮ್ಮ ಕೀಬೋರ್ಡ್ನಾಗಿರುವಂತಹ ಯಾವ್ದ್ರಿ, ಓಕೆ, ಯಾವ್ದಂದ್ರೆ ರೀ ಸ್ಕಾರಲ್ ಲಾಕ್ ಅಂತ ಕೀ ಬರ್ತದ್ರಿ. ನೋಡ್ರಿ ಏನ್ರಿ, ಸ್ಕಾರಲ್ ಲಾಕ್ ಅಂತ ಒಂದು ಕೀ ಅದ ನೋಡಿರಿ. ಕೀಬೋರ್ಡ್ನಾಗ ನಂಬರ್ಸ್ಗಳದ ನೋಡ್ರಿ ಕಡ್ರಿ. ಹೌದ್ರಾ ರೀ? ಯಾವ್ದಂದ್ರೆ 1 2 3 4 5 6 7 8 9 ಇದೇ ತರ ಬರ್ತಾವಲ್ರಿ ಕೀಗಳ್ರಿ. ಏನೋ 1 2 3 ಮ್ಯಾಲಿನ ಕೆಳಗೆ ಬರ್ತಾವ್ರಿ, ಹಿಂಗೆ ಬರ್ತಾವ ಸರ್. ಓಕೆ, ಇಲ್ಲಿ 0 ಏನೋ ಕೊಟ್ಟಿರ್ತಾನ್ರಿ, ಹೌದಲ್ರಿ? ಓಕೆ, ಸೊ ಈ ನಂಬರ್ಸ್ ಮೇಲೆ ಈ ಕಡೆ ಬಲಕ್ ನೋಡ್ರ ಒಂದು ಪ್ಲಸ್ ಅಂತದ್ರಿ ದೊಡ್ಡದು, ಹೌದಲ್ರಿ? ಈ ಕಡೆ ತೆಳಗ ಏನದರಿ ಇನ್ನೊಂದ್ರಿ ಇಂಥದೇ ದೊಡ್ಡದ್ರಿ, ಎಂಟರ್ ಅಂತದ. ಓಕೆ ರೀ, ಇದ್ರ ಮ್ಯಾಲ ಒಂದು 3 ಲೈಟ್ ಅದಾವ ನೋಡ್ರಿ, ನೋಡಿರಿ ಯಾರಿ? ಹಾ ರೀ, ಈ ಮೊದಲನೇ ಲೈಟ್ ಏನಾಗ್ತದ್ರಿ? ಕ್ಯಾಪ್ಸ್ ಲಾಕ್ ರೀ. ಹೌದ್ರಾ ರೀ? Caps lock. Caps lock ಅಂದ್ರೆ ಏನ್ರಿ? ನಾವು ಟೈಪ್ ಮಾಡುವಂತ ಅಕ್ಷರಗಳೇನ ಕ್ಯಾಪಿಟಲ್ ನಾಗ ಬರ್ಬೇಕಾ ಸ್ಮಾಲ್ ನಾಗ ಬರ್ಬೇಕ್ರಿ? ಇನ್ನು ಎರಡನೇದ್ರಿ ನ್ಯೂಮ್ ಲಾಕ್, NUM ಅಂತ ಇಷ್ಟೇ ಕೊಟ್ಟಿರ್ತಾನ ನಾವು, ನ್ಯೂಮ್ ಲಾಕ್ ಅಂತದ ನೋಡ್ರಿ. ಹೌದ್ರೆ? ಅಂದ್ರೆ ಇಲ್ಲಿರುವ ನಂಬರ್ಗಳನ್ನ ನಂಬರ್ ತರಾನೇ ಪ್ರಿಂಟ್ ಆಗ್ಬೇಕು ಸರ್. ಇದು ಆಫ್ ಆದಾಗ ಏನಾಗ್ತದ್ರಿ? ಈಗ ನಾವು ನಂಬರ್ ಟೈಪ್ ಮಾಡ್ತೀವಿ, ಓಕೆ, ಇದು ಆಫ್ ಆದಾಗ ಈ ಕೀಗಳು ಏನ್ ಕೆಲಸ ಮಾಡ್ತಾವ್ರಿ? ಇವು ಇಲ್ಲ ಮಾಡ್ತಾವ್ರಿ. ಇದು ಏನಂತಂದ್ರ ರೀ ರೈಟ್ ಯಾರು ಅಂತ ಕರಿತೀವ್ರಿ, ಲೆಫ್ಟ್ ನೀವು ಬೇಕಾದ್ರೆ ಕೀಬೋರ್ಡ್ ನೋಡ್ರಿ, ಇದ್ರ ತೆಳಗ ಇದನ್ನು ಕೊಟ್ಟನ್ರಿ ಸಿಂಬಲ್ ರೀ. ಅಂದ್ರೆ ಅವು ಯಾವಾಗ ವರ್ಕ್ ಆಗ್ತಾವ ಅಂದ್ರೆ ಕೀಬೋರ್ಡ್ ಏನಾದ್ರೂ ಸಾರಿ ನಂಬರ್ ಕೀ ಏನಾದ್ರೂ ಆಫ್ ಆಯ್ತಂದ್ರೆ ಇವು ಯಾರೋ ಕೀ ತರ ಕೆಲಸ ಮಾಡ್ತಾವ್ರಿ. ಇನ್ನೊಂದು ಬರ್ತದ್ರಿ ಸ್ಕಾರಲ್ ಲಾಕ್ ಅಂತ್ರಿ. ಸೊ ನುಡಿ ನೀವೇನಾದ್ರೂ ಆ ಒಂದು ಕಂಪ್ಯೂಟರ್ನಾಗ ನೀವು ನುಡಿ ಆನ್ ಮಾಡೀರಿ ಅಂತಂದ್ರೆ ಈ ಸ್ಕಾರಲ್ ಲಾಕ್ ತಂತಾನೆ ಆನ್ ಆಗ್ತದ್ರಿ. ಸೊ ತಂತಾನೆ ಆನ್ ಆಗ್ಯದಂದ್ರ ಅರ್ಥ ಈಗ ನಾವು ನುಡಿ ಟೈಪ್ ಮಾಡಕ ಈ ಒಂದು ನುಡಿ ಕೀಬೋರ್ಡ್ ಸಿದ್ಧವಿದೆ ಅಂತ ಅರ್ಥ ರೀ. Sir suppose scroll lock on ಆಗಿಲ್ರಿ ಅಂತಂದ್ರ ಆ ಕೀಬೋರ್ಡ್ನ ನೀವೇನಾದ್ರೂ ಎ ಅಂತ ಟೈಪ್ ಮಾಡ್ರಲ್ಲ ಅ ಪ್ರಿಂಟ್ ಆಗಲ್ರಿ, ಅದ್ರ ಬದಲಾಗಿ ಬೇರೆ ಏನೇನೋ ಪ್ರಿಂಟ್ ಆಗ್ತಿರ್ತಾವ್ರಿ. ಹೌದ್ರಾ ರೀ? ಸೊ ಇವು ಮೂರಾಗಿ ಇದ್ರಾಗ ಯಾವ್ದಂದ್ರೆ ಸ್ಕ್ರಾಲ್ ಲಾಕ್ ಎನ್ನುವುದು ಅತಿ ಇಂಪಾರ್ಟೆಂಟ್ ಆಗಿರುವಂತ ಒಂದು ಆಯ್ಕೆ ರೀ. ನೆಕ್ಸ್ಟ್ ಎಕ್ಸಾಂಪಲ್ ಈಗ ಒಂದಿಷ್ಟು ಟೈಪ್ ಮಾಡ್ತೇನೆ ರೀ. ನಾನು ಸ್ಮಾಲ್ ಎ ಟೈಪ್ ಮಾಡತ್ತೀನಿ ರೀ, ಏನ್ ಬಂದದ್ರಿ? ಅ ಬಂದದ್ರಿ ಸರ್. ಈಗ ಅದನ್ನೇ ಶಿಫ್ಟ್ ಹಿಡ್ಕೊಂಡ್ ಹೊಡಿತೀನಿ ರೀ, ಆ ಬರ್ತದೆ. ಶಿಫ್ಟ್ ಎ ಅಂದ್ರೆ ಏನ್ರಿ ಇಲ್ಲಿ? ಅಲ್ರಿ, ಕೀ ಯಾವ್ದದ್ರಿ?
ಈಗ ನಾನು ಡೈರೆಕ್ಟ್ ಆಗಿ ಟೈಪ್ ಮಾಡಿರುವಂತಹ ಎ ಏನದ ಅಂದ್ರೆ ರೀ ಇದು ಸ್ಮಾಲ್ ಅದ ರೀ. ಈಗ ಇದಕ್ಕೆ ನಾನು ಶಿಫ್ಟ್ ಪ್ಲಸ್ ಎ ಅಂದಿನಂದ್ರ ಅದು ಯಾವ್ದು ಬರ್ತದ್ರಿ? ಕ್ಯಾಪಿಟಲ್ ಎ ಬರ್ತದ್ರಿ ಇಂಗ್ಲಿಷ್ನಾಗ, ಹೌದ್ರಾ ರೀ? ಆ ಕ್ಯಾಪಿಟಲ್ ಏನೇ ಏನಾಗ್ತದಿಲ್ಲ ಅಂದ್ರೆ ರೀ ಆ ಆಗ್ತದ್ರಿ, ಹೌದಾ? ಸೊ ನೆಕ್ಸ್ಟ್ ರೀ, ಅದ್ರ ಹಂಗೆ ಮುಂದಿನ ಎಲ್ಲ ಲೆಟರ್ಸ್ ಕೊಡ್ರಿ. ಇನ್ನ ಸ್ಮಾಲ್ I ಅಂದ್ರೆ ರೀ ಇ ರೀ, ಅದೇ ಶಿಫ್ಟ್ I ಅಂದ್ರೆ ರೀ ಇ ರೀ, ದೊಡ್ಡದು ಇ ಅಂತೀವಿ ನೋಡ್ರಿ ಆ ತರ. ಇನ್ನ ಇದು ಗೊತ್ತೈತ್ರಿ ಸರ್. ಈಗ ನಮ್ಗ ಅ ಆ ಇ ಈ ಬಂದು ಅಂದ್ರೆ ಕ ಕ ಕಿ ಕಿನೂ ಬರಿಬಹುದು ಅಂತ ಅರ್ಥ. ಕ ಪ್ಲಸ್ ಅ ಕ ಕ ಪ್ಲಸ್ ಆ ಕ ಅಂತ ಏನೋ ಕಲ್ತೀವಿ, ಹೌದಲ್ರಿ? ಓಕೆ, ಇದೆಲ್ಲ ಮಾಡ್ತೀವಿ ಸರ್, ಚಿಂತಿಲ್ಲ. ಆದ್ರ ಒತ್ತಕ್ಷರಗಳು ಬೇಕಾಗ್ಯಾವ ಸರ್ ನಮಗ, ಹೌದ್ರಾ ರೀ? ಒತ್ತಕ್ಷರಗಳು ಬಹಳ ಇಂಪಾರ್ಟೆಂಟ್ ರೀ. ಎಕ್ಸಾಂಪಲ್ ಹಾನ್ ರೀ, ಇದನ್ನು ಭಾಳ ಆಟ ಆಡ್ತ ನೋಡ್ರಲ್ರಿ. ಹಾ ನೋಡ್ರಿ, ಇದು ತೆಗೆದ್ರೆ ಅದು ಬರ್ತದೆ, ತೆಗೆದ್ರೆ ಇದು ಬರ್ತದೆ. ಗುಡ್. ನೆಕ್ಸ್ಟ್ ಈಗ ನನಗೇನು ಬೇಕಾಗಿದ್ರಿ? ಒತ್ತಕ್ಷರಗಳು ಒಂದಿಷ್ಟು ಪದಗಳು ನೋಡಮಂತ್ರಿ. ಶಕ್ತಿ ಅಂತ ಬೇಕಾಗ್ಯದ್ರಿ. ಈಗ ಶಂಕರ ಶೇ ಬರಿಬೇಕಾಗ್ಯದಂದ್ರ ಶಿಫ್ಟ್ ಎಸ್ ರೀ, ಹೌದ್ರಾ ರೀ? ಈಗ ಕ ಬೇಕ್ರಿ. ಕ ಆದ್ಮೇಲೆ ನನಗೀಗ ಇದಕ್ಕೆ ಒತ್ತಕ್ಷರ ಬೇಕಾಗ್ಯದ್ರಿ. ಇದಕ್ಕೆ ಯಾವುದೇ ಒಂದು ಅಕ್ಷರ ಒತ್ತಕ್ಷರ ಬೇಕಾಗಿತ್ತಂದ್ರೆ ಎಫ್ ಅನ್ನೋದನ್ನ ಹೊಡಿಬೇಕ್ರಿ. ನಾವ್ ಎಫ್ ಅನ್ನೋದು ಪ್ರೆಸ್ ಮಾಡ್ರೆ ನಮಗದು ವ್ಯಂಜನಾಕ್ಷರ ತರ ಕಾಣ್ತಿರ್ತದ್ರಿ. ಅದು ಕಾಣ್ತಾದ್ಮೇಲೆ ನಾವು ಸ್ಪೇಸ್ ಬಾರ್ ಹೊಡಿಲಾರ್ದೇನೆ ಅವಾಗ ಯಾವ ಒಂದು ಕೀಯನ್ನ ನೀವು ಪ್ರೆಸ್ ಮಾಡ್ತಿರಲ್ಲ ಅದನ್ನ ಆ ಒಂದು ಅಕ್ಷರನ ಒತ್ತಕ್ಷರ ಕನ್ವರ್ಟ್ ಮಾಡ್ತದ್ರಿ. KFT ರೀ, ತ ಐತ್ರಿ. ಇದಕ್ಕೆ ಮ್ಯಾಲ ಸ್ಮಾಲ್ ಇ ಮಾಡ್ದಂತಂದ್ರೆ ಐ ಮಾಡ್ದಂದ್ರೆ ಏನಾಗ್ತರಿ? ಕಿ ದೀರ್ಘ ಬರ್ತನ್ರಿ ಶಕ್ತಿಗೆ, ಇಲ್ಲಲ್ರಿ? ಹಾ, ನಂಗೆ ದೀರ್ಘ ಸ್ವಲ್ಪ ಮಿಸ್ಟೇಕ್ ಅವರಿ ನನಗೆ, ಅದಕ್ಕೆ ರೀ ಶಕ್ತಿ, ಹೌದ್ರಾ ರೀ? ಈಗ ಆಯ್ತ್ರಿ ಒತ್ತಕ್ಷರ ರೀ. ನೆಕ್ಸ್ಟ್ ಸರ್ ಶಬ್ದ ಅಂತದ್ರಿ. ಶಬ್ದ ಶ ಮಾಡಿವಲ್ಲ ಬ್ಯಾಡ್ರಿ. ಇನ್ನೊಂದ್ ಯಾವ್ದ್ರ ಒತ್ತಕ್ಷರ ಹೆಸರು ಹೇಳ್ತೀರೇನ್ರಿ? ಅಣ್ಣ ರೀ. ಹಾ ರೀ. ಸ್ಮಾಲ್ ಎ ಅಂದ್ರೆ ಏನಾಗ್ತದ್ರಿ? ಅ ಬರ್ತದ್ರಿ. ಈಗ ಣ ಬೇಕಾಗ್ಯದ್ರಿ. ಈಗ ಣ, ಹೌದ್ರಾ ರೀ? ಣ ಅಂತಂದ್ರ ಕೀಬೋರ್ಡ್ ಆಗಿರುವಂತಹ ಕ್ಯಾಪಿಟಲ್ ಎನ್ ರೀ. ಅದಕ್ಕೆ ಒತ್ತಕ್ಷರ ಬೇಕಂಗಿತ್ತಂದ್ರೆ ಏನ್ ಮಾಡ್ಬೇಕ್ರಿ? ಎಫ್ ರೀ ಸರ್. ಹಿಂಗ ವ್ಯಂಜನಾಕ್ಷರ ಬಂದಂದ್ರ ಅದು ಈಗ ಒತ್ತಕ್ಷರ ತಗೊಳಕ್ ರೆಡಿ ಅದ ಅಂತ ಅರ್ಥ ರೀ. ಇನ್ನೊಂದ್ಸಲ ಅದೇ ಶಿಫ್ಟ್ ಅನ್ನ ಹೊಡೆದ್ರ ಅಂದ್ರ ಅಣ್ಣ ಆಗ್ತದ್ರಿ. ಅಣ್ಣ ನ ಣ ಒತ್ತಕ್ಷರ ಆಗ್ತದ್ರಿ, ಹೌದ್ರಾ ರೀ? ನೆಕ್ಸ್ಟ್ ರೀ ಸರ್, ಈಗ ಸೂರ್ಯ ಅಂತ ಬರಿಬೇಕಾಗ್ಯದ್ರಿ ಸರ್. ಸರಿ, ಶಿಫ್ಟ್ you ರೀ. ಹಾ ರೀ. ಆಮೇಲೆ ರೇ ಬೇಕ್ರಿ. ಈಗ ನಾವು ಬರುವಂತದ್ದು ಯಾವ್ದು ಬರ್ತರಿ? ಒತ್ತಕ್ಷರ 9 ತಪ್ಪಲೆ ಬರ್ತೀವಲ್ರಿ, ಆ ತರ ಬರ್ತರಿ. ಅವಾಗ ಯ ಬರೆಯೋದು ಬರ್ದು ಬಿಡ್ಬೇಕ್ರಿ. ಅದ ಆದ್ಮೇಲೆ ಏನ್ ಹೊಡಿಬೇಕಂದ್ರೆ ಶಿಫ್ಟ್ ಎಫ್ ಹೊಡಿಬೇಕ್ರಿ, ಹೌದ್ರಿ? ಅವಾಗ ಸೂರ್ಯ ಅಂತ ಆಗ್ತದ್ರಿ. ನೆಕ್ಸ್ಟ್ ಸರ್, ಈಗ ಚಂದ್ರ ಬೇಕಾಗ್ಯದ್ರಿ. ಚದಾಗ ಅದಕ್ಕೆ ಏನಂತೀರಿ ನೀವು ಹಿಂಗ್ ಬರೆಯೋದಕ್ಕ? ಅಮ್ಮ ಆಹಾ ಅಂತಿರಲ್ಲ, ಅವಕ್ಕೆ ಏನಂತೀರಿ?
ವಿಸರ್ಗ ಒಂದೇ ಗೊತ್ತೈತಿ ನನಗೆ, ಇನ್ನೊಂದ್ರಿ? ಹಾನ್ರಿ. ಈಗ ಶಿಫ್ಟ್ ಎಂ ಹೊಡೆದ್ರ ಅಂದ್ರೆ ಚಮ್ರಿ. ಈಗ ದ ಹೊಡಿತೀನಿ, ಅದಕ್ಕೆ ಚಂದ್ರ ಒತ್ತಕ್ಷರ ಬೇಕಾಗಿತ್ತಂದ್ರೆ ಏನ್ ಮಾಡ್ತೀರಿ? ಎಫ್ ಹೊಡಿಬೇಕ್ರಿ ಸರ್. ಆಮೇಲೆ ರೀ ಆರ್ ಹೊಡಿದ್ರಿ ಸರ್. ಇಷ್ಟೇ ರೀ, ನೆನಪಿರ್ತದ್ರೆ. ಇನ್ನ ಒಂದು ಹೆಸರು ಬರ್ತದ್ರಿ, ಸಂಸ್ಕೃತಿ ಅಂತ್ರಿ. ಅದು ನೋಡ್ರಿ, ಒಂದ್ ಅಕ್ಷರಕ್ಕೆ ಎರಡು ಒತ್ತಕ್ಷರ ತೆಳಗ ಹೌದಲ್ರಿ? ಓಕೆ, ಸಮ್ ಅನ್ಬೇಕಾಗಿತ್ತಂದ್ರ ರೀ ಎಸ್ ಹೊಡಿತೀರಿ. ಆಮೇಲೆ ರೀ ಶಿಫ್ಟ್ ಎಂ ರೀ, ಸಮ್ ರೀ. ಈಗ ಮುಂದೆ ಸ ಬೇಕ್ರಿ ಮತ್ತೆ ಸರಿ. ಈಗ ಒತ್ತಕ್ಷರ ಕೊಡ್ಬೇಕ್ರಿ. ಈಗ ಅದಕ್ಕೆ ಎಫ್ ಹೊಡಿತೀವಿ ಸರ್. ಆಗಿಲ್ರಿ ಇದ್ರಾಗ ನಾವು, ಸಾರಿ ಒಂದ್ ಸೆಕೆಂಡ್. ಎಸ್ ಹೊಡೆದು ಎಫ್ ಹೊಡಿತೀನಿ ರೀ. ಆಮೇಲೆ ಏನ್ ಹೊಡಿಬೇಕ್ರಿ? ಕೆ ಹೊಡಿತೀವ್ರಿ ಸರ್. ಆಮೇಲೆ ರೀ ಮತ್ ಎಫ್ ಹೊಡಿರಿ ಸರ್. ಆಮೇಲೆ ರೀ ಯಾವ ರೀ ಈ ತರ ಬರ್ಬೇಕು ನೋಡ್ರಿ. ಅದಕ್ಕೆ ನೀವು ಕೃಷ್ಣ ಬರೆಯಕ್ ಯೂಸ್ ಮಾಡ್ತೀರಲ್ರಿ, ಕ್ರೂ ಅಂತಿರಲ್ರಿ, ಅದು ಬರ್ಬೇಕ್ರಿ ಸರ್. ಇದನ್ನ ಕೃಷ್ಣದ ಅದ್ರ ಒತ್ತಕ್ಷರ ಬೇಕಾಗಿತ್ತಂದ್ರೆ ರೀ ಶಿಫ್ಟ್ ಆರ್ ರೀ, ಅಷ್ಟೇ ರೀ. ನೆನಪಿರ್ತದ್ರಿ ರೀ. ಸೊ ಕನ್ನಡ ಭಾಳ ಈಸಿ ಅದ ರೀ, ಹೌದಲ್ರಿ? <laughs> ಓಕೆ, ಸೊ ಕ್ಲಿಯರ್ ಅದರ ರೀ. ಒಂದ್ ನೆನಪಿರ್ಬೇಕು ನಮಗ, ಯಾವ್ದಾದ್ರು ಒಂದು ಒತ್ತಕ್ಷರ ಹಾಕ್ಬೇಕಾಗಿತ್ತಂದ್ರ ಅಲ್ಲಿ ಎಫ್ ಹಾಕ್ಬೇಕ್ರಿ, ಇವ್ ಕೆಳಗಡೆ ಬರುವಂತ ಎಲ್ಲಾ ಒತ್ತಕ್ಷರಗಳಿಗ್ರಿ. ಇನ್ನ ರ ಒತ್ತಕ್ಷರ, ರ ಎರಡು ಬರ್ತಾವ ಹೌದ್ರಾ ರೀ? ಚಂದ್ರದ ರ ಬೇರೆ ರೀ, ಆಮೇಲೆ ಸೂರ್ಯನ ರ ಒತ್ತಕ್ಷರ ಬೇರೆ ರೀ. ಇದು ಬೇಕಾಗಿತ್ತಂದ್ರೆ ಡೈರೆಕ್ಟ್ ಆಗಿ ಶಿಫ್ಟ್ ಎಫ್ ಹೊಡೆದ್ ಬಿಡೋದ್ರಿ, ಹೌದ್ರಾ ರೀ? ಒಂದ್ ಅಕ್ಷರಕ್ಕೆ ಎರಡೆರಡು ಸಲ ಒತ್ತಕ್ಷರಗಳು ಬಂದವ ಸರ್. ಸಂಸ್ಕೃತಿ ಅನ್ನೋದು ಈ ತರ ಬಂದಂತಂದಾಗ ಆ ಒತ್ತಕ್ಷರ ಬಂದ್ಮೇಲೆ ಮತ್ತೆ ಎಫ್ ಹೊಡೆದು ಯಾವ ಒತ್ತಕ್ಷರ ಬೇಕಾದ ಆ ಒಂದು ಕೀಯನ್ನ ಹೊಡಿಬೇಕ್ರಿ ಅಲ್ಲಿ. ನೆನಪಿರ್ತದ್ರಿ ರೀ? ಇದಿಷ್ಟು ಇದ್ರಾಗ ಗೊತ್ತಿರ್ಬೇಕ್ರಿ ಕೀಬೋರ್ಡ್ನಾಗ ರೀ. ಅಂದ್ರೆ ಯಾವ್ಯಾವ ಕೀ ಪ್ರೆಸ್ ಮಾಡ್ರಿ ಏನೇನ್ ಬರ್ತದ ಅಂತ ಹೇಳ್ರಿ. ಎಕ್ಸಾಮ್ದಾಗ ಏನ್ ಕೊಡ್ಲತ್ತಾನಂದ್ರ ಒಂದಿಷ್ಟು ಹಿಂಗೆ ಒಂದ್ ಹೆಸರು ಕೊಟ್ಟಿರ್ತಾನ್ರಿ. ಈಗ ಸಂಸ್ಕೃತಿ ಅಂತ ಕೊಟ್ಟಾನಂದ್ರ ಅಲ್ಲಿ ಏನೇನ್ ಕೀ ಬರ್ತಾವ ಅಂತ ಅನ್ನೋದು ಬೇಕ್ರಿ. ಎಕ್ಸಾಂಪಲ್ ಈಗ ನಾವು ಸಂಸ್ಕೃತಿ ಭಾಳ ಈಸಿಯಾಗಿ ಬರ್ದೀವ್ರಿ, ಆದ್ರೆ ಈ ಸಂಸ್ಕೃತಿ ಅಂತ ನಾನು MS ವರ್ಡ್ನಾಗ ಈಗ ನೋಡ್ಬೇಕಾದ ಇಂಗ್ಲಿಷ್ ಲೆಟರ್ ಏನೇನ್ ಬರ್ತಾವ ಅಂತ ನೋಡ್ಬೇಕಾಗ್ಯದ್ರಿ. ಈಗ ಹೇಳ್ ನೋಡಮ್ಮ, ಸಂಸ್ಕೃತಿ ಬರ್ಲಿಕ್ಕೆ ಯಾವ್ಯಾವ ಬರ್ತಾವ್ರಿ? ಫಸ್ಟ್ ಎಸ್ ಬರ್ತದ ಸರ್, ಆಮೇಲೆ ರೀ ಸ್ಮಾಲ್ ಎಸ್ ಇರ್ಬೇಕ್ರಿ, ಆಮೇಲೆ ರೀ ಎ ಬರಲ್ರಿ, ಶಿಫ್ಟ್ ಎಂ ಬರ್ತದ್ರಿ, ಹೌನ್ರಿ. ಆಮೇಲೆ ರೀ ಮತ್ ಎಸ್ ಬರ್ತದ್ರಿ, ಹೌದ್ರಿ, ಸಂಸ ಆಯ್ತ್ರಿ. ಈಗ ಎಫ್ ಹೊಡಿಬೇಕ್ರಿ, ಆಮೇಲ್ ರೀ ಕೆ ಹೊಡಿಬೇಕ್ರಿ, ಮತ್ ಎಫ್ ರೀ, ಆಮೇಲ್ ರೀ ಶಿಫ್ಟ್ ಆರ್ ರೀ, ಹೌದ್ರಾ ರೀ? ಆಮೇಲ್ ರೀ ಸಂಸ್ಕೃ ಆಯ್ತ್ರಿ, ಇದನ್ನಷ್ಟೇ. ಟಿ ಬೇಕಾಗ್ಯದ್ರಿ, ಟಿ ರೀ ಐ ರೀ. ನಾವು ಸಂಸ್ಕೃತಿ ಅಂತ ಬರಿಬೇಕಾಗಿದ್ರೆ ಹಿಂಗ ಬರ್ತರಿ ಅದು ಕೀ ಕಾಂಬಿನೇಷನ್ ನೆನಪಿರ್ತದ್ರ ನಮಗ ಕ್ವಶನ್ ಪೇಪರ್ನ ಹಿಂಗೆ ಕೇಳ್ತಾನ್ರಿ. ಒಂದು ಪದ ಕೊಡ್ತಾನ್ರಿ, ಆ ಪದನ ಟೈಪ್ ಮಾಡ್ಬೇಕು ಅಥವಾ ಅದನ್ನ ಮುದ್ರಿತ ಮಾಡ್ಬೇಕಾಗಿತ್ತಂದ್ರೆ ಇಂಗ್ಲೀಷ್ನಾಗ ಯಾವ್ಯಾವ ಲೆಟರ್ಗಳು ಬೇಕು ಅಂತ ಕೇಳ್ಯಾನ್ರಿ. ನೀವ್ ಏನಾದ್ರೂ ಟೈಮ್ ಇತ್ತಂದ್ರೆ ಒಂದ್ ಸ್ವಲ್ಪ ಪೇಪರ್ಗಳು ನೋಡ್ರಿ, ನನ್ನ ಕಡೆ ಒಂದಿಷ್ಟು ಪೇಪರ್ ಅದಾವ, ಅದ್ರಾಗ ಇತ್ತು ಅದನ್ನಂದ್ರೆ ತಂದು ತೋರಿಸ್ತೀನಿ ಅಂತ, ಹೌದ್ರಾ ರೀ?
ನಿನ್ನೆ ಒಬ್ರು ಯಾರೋ ಸಿಸ್ಟರ್ ಒಂದು ಪೇಪರ್ ಶೇರ್ ಮಾಡಿದಾರೆ ನನಗೆ, ಹೌದ್ರಾ ರೀ? ಅದ್ರಾಗ ಒಂದಿಷ್ಟು ಭಾಳ ಇಂಪಾರ್ಟೆಂಟ್ ಕ್ವಶನ್ಸ್ ಅದಾವ. ಈ ಹಿಂದೆ ನಾ ಒಂದಿಷ್ಟು ವಿಡಿಯೋ ಮಾಡಿದಾಗ ಆ ವಿಡಿಯೋ ಅಂದ್ರೆ ಅವ್ರಿಗೆ ಏನ್ ಸಿಸ್ಟರ್ ಶೇರ್ ಮಾಡಿದಾರೋ ಆ ಪೇಪರ್ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ ಅದ ರೀ ನಾನು, ಹೌದ್ರಾ ರೀ? ನಾಳೆ ಬೇಕಾದ್ರೆ ಅದನ್ನ ಚರ್ಚೆ ಮಾಡೋಣ ಅಂತ್ರಿ. ಅದ್ರಾಗ ಅದು ಫುಲ್ ಪೇಪರ್ ನೋಡ್ಲಿಲ್ಲ ನಾನು, ಬರೀ ಒಂದಿಷ್ಟು ಕ್ವಶನ್ಸ್ಗಳು ಅಷ್ಟೇ ನೋಡಿದೆ. ಅದ್ರಾಗ ಏನಾದ್ರು ನುಡಿದ್ ಈ ತರ ಬಂದಿತ್ತು ಅಂತಂದ್ರೆ ಅದು ನಿಮ್ಗೆ ಭಾಳ ಹೆಲ್ಪ್ ಆಗ್ತದ್ರಿ. ಇವತ್ತು ಹೋಗಿ ಇನ್ನೊಂದ್ಸಲ ಚೆಕ್ ಮಾಡ್ತೀನಿ ಅದು ಅದೇನಂತ, ಹೌದ್ರಾ? ಸೊ ನಿಮ್ಮ ಹತ್ರ ಏನಾದ್ರು ಕ್ವಶನ್ ಪೇಪರ್ಗಳು ಇದ್ವು ಅಂದ್ರೆ ನೀವು ಶೇರ್ ಮಾಡ್ರಿ. ನೀವು ನನಗೆ ಶೇರ್ ಮಾಡಿದ್ರೆ ಅಂದ್ರೆ ಅದು ಇಲ್ಲಿರೋರು ಎಲ್ಲರಿಗೂ ಹೆಲ್ಪ್ ಆಗ್ತದ, ನಮ್ಮ ಆನ್ಲೈನ್ದಾಗ ಇರುವಂತವ್ರಿಗೂ ಹೆಲ್ಪ್ ಆಗ್ತದ್ರಿ, ಹೌದ್ರಾ ರೀ? ಇಲ್ಲ ನೀವು ಆನ್ಲೈನ್ದಾಗಿದ್ದವ್ರು ಏನಾದ್ರು ನಿಮ್ಮ ಕಡೆ ಪೇಪರ್ ಇದ್ರೆ ನೀವು ಶೇರ್ ಮಾಡ್ರಿ. ಒಟ್ನಲ್ಲಿ ಇಲ್ಲಿ ಏನಾದ್ರು ಅಂತಂದ್ರೆ ಶೇರ್ ಮಾಡ್ರಿ ಎಲ್ಲರಿಗೆ. ಅದ ನೋಡ್ರಿ ಇಂಗ್ಲೀಷ್ನಾಗ ಹೌದಲ್ರಿ, ಶೇರಿಂಗ್ is A caring ಅಂತ್ರಿ, ಹೌದ್ರಾ ರೀ? ನೆನ್ಪಿರ್ತವ್ರ ರೀ? ಸೊ ಈ ತರ ನಾವು ಒಂದು ಅಕ್ಷರಗಳ ಕಾಂಬಿನೇಷನ್ ಅನ್ನ ಮಾಡ್ಬೇಕ್ರಿ. ಸೊ ಇದ್ರದ್ದು ನೋಟ್ಸ್ ಅದ ರೀ. ಏನಂದ್ರೆ ರೀ, ಈಗ ಇದ್ರದ್ದು ಯಾವ್ಯಾವ ಅಕ್ಷರ ಟೈಪ್ ಮಾಡ್ರಿ ಏನೇನ್ ಬರ್ತಾವ ಅಂತ ಅನ್ನೋದು ಒಂದು ದೊಡ್ಡದು PDF ಅದ, ನಾನು ನಿಮ್ಗೆ ಶೇರ್ ಮಾಡ್ತೀನಿ ರೀ. ಆ PDF ಒಂದೊಂದೊಂದೊಂದು ನೀವು ನೋಡ್ಕೊತಾ ಕುಂತ್ರ ಅದು ನಮಗಷ್ಟು ತಲೆಗೂ ಹತ್ತದಲ್ರಿ, ಅದು ನಮಗಷ್ಟು ನೆನಪು ಇರಂಗಿಲ್ರಿ. ಅದ್ರ ಬದಲಿ ನಿಮ್ಮ ಹತ್ರ ಕಂಪ್ಯೂಟರ್ ಇಲ್ಲ ಸರ್, ಏನ್ ಮಾಡ್ಬೇಕು, ನಿಮ್ ಲ್ಯಾಪ್ಟಾಪ್ ಕೊಡ್ಬೇಕಾದ್ರೆ ಒಂದೊಂದ್ ದಿನ ಯೂಸ್ ಮಾಡ್ತೀನಿ ಕೊಡ್ತೀನಿ ರೀ, ಹಂಗೇನಿಲ್ರಿ. ಬಟ್ ಸೇಫ್ ಆಗಿ ತರ್ಬೇಕ್ರಿ ಅದನ್ನ, ಹೌದ್ರಾ ರೀ? ಸೊ ಇವು ಅಕ್ಷರಗಳು ಏನೇನ್ ಅಂದ್ರೆ ಒತ್ತಕ್ಷರಕ್ಕೆ ಇಲ್ಲಿ ಇಂಪಾರ್ಟೆಂಟ್ ಏನದ ಅಂದ್ರೆ ಒತ್ತಕ್ಷರ ರೀ, ಅಲ್ಲಿ ಬರುವಂತಹ ಏನಂದ್ರಿ ಇವಕ್ಕ ವಿಸರ್ಗ ಅಂತಂದ್ರಲ್ರಿ, ಅವನು ಬರ್ಬೇಕಾಗಿತ್ತಂದ್ರೆ ರೀ. ಈಗ ಕಾಹ ಅಂತ ಬರಿತೀರಿ ನೋಡ್ರಿ, ಹೌದ್ರ? ಇದು ತಿ ಸಂಸ್ಕೃತಿ ಕಂಪ್ಲೀಟ್ ಮಾಡೋಣಂತ್ರಿ. ಈಗ ಅಮ್ ಆಹಾ ಬರಿತೀರಲ್ರಿ, ಅವಾಗ ಶಿಫ್ಟ್ ಹೆಚ್ ಬರೀತಾರ್ರಿ ಅದಕ್ಕೆ, ಹೌದ್ರಾ ರೀ? ಶಿಫ್ಟ್ ಹೆಚ್ ಹೊಡೆದಾಗ ಏನಂತಂದ್ರೆ ಇದಕ್ಕೆ ಏನಂತ ಕರಿತೀರಿ, ವಿಸರ್ಗ ಬರ್ತದ ನೋಡ್ರಿ, ಹೌದ್ರಾ ರೀ? ಸೊ ಇವನ್ ಸ್ವಲ್ಪ ನೆನ್ಪಿರ್ಬೇಕ್ರಿ. ಆಮೇಲೆ ಒತ್ತಕ್ಷರಕ್ಕೆ ಎಫ್ ಅನ್ನೋದನ್ನ ನೆನ್ಪಿರ್ಬೇಕು. ಇನ್ನೊಂದ್ ಕಡೆ ವ್ಯಂಜನಾಕ್ಷರ ಬರಿಬೇಕಾಗ್ಯದ್ರಿ. ಎಕ್ಸಾಂಪಲ್ ಕಂಪ್ಯೂಟರ್ ಅಂತ ಬರ್ಬೇಕಾದ್ರೆ ಹೇಳ್ತೀರಾ ಸ್ಪೆಲ್ಲಿಂಗ್ ರೀ? ಕೇರಿ ಶಿಫ್ಟ್ ಎಂ ರೀ, ಅದು ಮರಿಬಾರ್ದ್ರಿ, ಶಿಫ್ಟ್ ಎಂ ರೀ, ಹಾನ್ ರೀ, ಪಿ ರೀ, ಆಮೇಲೆ ರೀ ಎಫ್ ರೀ ಸರ್, ಆಮೇಲೆ ರೀ ಇದು ಎಫ್ ತಗೊಂಡಿಲ್ರಿ, ನಾ ತಗೊಂಡಿಲ್ಲ ಅದ್ರಿ, ಹಾ ಎಫ್ ರೀ, ಆಮೇಲೆ ರೀ ವಾಯ್ ರೀ, ಆಮೇಲೆ ರೀ ಶಿಫ್ಟ್ you ರೀ, ಕಂಪ್ಯೂ, ಹಾ ಇಲ್ಲಿ ಟಿ ಬರಂಗಿಲ್ರಿ, ಅದೇ ವ್ಯತ್ಯಾಸ ಐತಿ. ಇಲ್ಲಿ ಕ್ಯೂ ಹಾಕ್ಬೇಕ್ರಿ, ಹೌದ್ರಾ ರೀ? ಕಂಪ್ಯೂಟರ್ ರ ಬೇಕಾಗ್ಯದ್ರಿ, ಹಾ ರೀ. ಈಗ ವ್ಯಂಜನ ಮಾಡೋಕಾಗ್ಯದ್ರಿ, ಜಸ್ಟ್ ಎಫ್ ಹೊಡೆದ್ ಬಿಡದ್ರಿ, ಹೌದ್ರಾ ರೀ? ಸೊ ಇದನ್ನ ಟ ಸರ್ ಟಕ್ ಟಿ ಬರ್ತಲ್ರಿ, ಇಲ್ರಿ ತಕ್ ಟಿ ಬರ್ತದ್ರಿ, ಟ ಠ ಎರಡಕ್ಕ ಕ್ಯೂ ಬರ್ತದ್ರಿ. ಆಮೇಲೆ ಡ ಢ ಬರಿತಾರಲ್ರಿ, ಡ ಕ ಡಬ್ಲ್ಯೂ ರೀ, ಹೌದ್ರಾ ರೀ? ಅದನ್ನ ಶಿಫ್ಟ್ ಡಬ್ಲ್ಯೂ ಮಾಡಿದ್ರಂದ್ರೆ ಢ ಅಂತ ಆಗ್ತದ್ರಿ, ಹೌದ್ರಾ ರೀ? ಓಕೆ, ಸ್ವಲ್ಪ ಚೇಂಜಸ್ ಅದ ರೀ, ಏನ್ ಭಾಳ ಇಲ್ಲ, ಹೌದಾ? ಈಗ ಮುಂದೆ ನೀವು ಯಾರ್ಯಾರು ಗೌರ್ಮೆಂಟ್ ಜಾಬಿಗೆ ಹೋಗೋರಿದ್ದೀರಿ ಅವರೆಲ್ಲ ಇದು ಕಲಿನೇ ಬೇಕ್ರಿ, ಹೌದ್ರಾ ರೀ? ಇಲ್ಲ ಅಂದ್ರೆ ನಿಮ್ಗೆ ಟ್ರೈನಿಂಗ್ನು ಕೊಡ್ತಾರ್ರಿ ಅವ್ರು, ಟ್ರೈನಿಂಗ್ ಕೊಡ್ತಾರ ಬಿಡ್ತಾರ, ನೀವೇ ಮುಂದೆ ಹೋಗಿ ಟ್ರೈನರ್ ಆರಲ್ಲ ಕಲ್ತ್ಕೇಶ್ ಅಂತ, ಹೌದಾ ರೀ? ಕ್ಲಿಯರ್ ಅದ ರೀ ಇದೇನ್ರಿ? ಓಕೆ, ಸೊ ಇದ್ರಾಗ ಏನಾದ್ರು ಕೇಳೋದು ಹೇಳೋದವ್ರೆ ಇಲ್ಲಲ್ರಿ? ಬರ್ಕೊಂಬಿಡವ್ರ ಒಂದಿಷ್ಟೇ ರೀ. ಟೈಮ್ ಅದಾರೇನ್ರಿ? ಇಲ್ಲ ಟೈಮ್ ಆಗ್ಯದ್ರಿ, ನಾಳೆ ಬರೋಣ್ರಿ ಅಂದ್ರೆ ರೀ. ಹಾಂ ರೀ ಸರ್, ಇಲ್ಲಿ ಏನ್ ಡೌಟ್ ಇಲ್ಲಲ್ರಿ?
ಇವತ್ತು ಇನ್ನೊಂದ್ಸಲ ನಿಮಗೆ ಹೇಳ್ತೀನಿ ರೀ, ವರ್ಡು, ಎಕ್ಸೆಲ್, ಪವರ್ ಪಾಯಿಂಟ್ ಒಂದ್ಸಲ ನೋಡ್ಕೊಡ್ರಿ, ಡೌಟ್ಸ್ ಇತ್ತಂದ್ರೆ ಕೇಳ್ರಿ. ಈಗ ನಾವು ನುಡಿ ದಾಟ್ದೇವು ಅಂತಂದ್ರೆ ಪ್ರಾಕ್ಟಿಕಲ್ ಇನ್ನು ಒಂದ್ ಅಥವಾ ಎರಡಷ್ಟೇ ಬರ್ತಾವ್ರಿ. ಇನ್ನು ಮಿಕ್ಕಿದೆಲ್ಲ ಮತ್ತೆ ಸ್ವಲ್ಪ ಥೆರಟಿಕಲಿ ಕಲಿಯೋದದ ರೀ. ಈಗ ನೆಟ್ವರ್ಕ್ ಅದ ರೀ, ಇಂಟರ್ನೆಟ್ ಅದ ರೀ, ಹೌದ್ರಾ ರೀ? ಆಮೇಲೆ ಗೇಟ್ಸ್ ಅಂತ ಬರ್ತಾವ್ರಿ, ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ರೀ, ಸಿ ಲ್ಯಾಂಗ್ವೇಜ್ ಅಂತ ಅನ್ನೋದನ್ನ ಸ್ವಲ್ಪ ಬೇಸಿಕ್ ಇರ್ತದ್ರಿ, ಹೌದ್ರಾ ರೀ? ಸೊ ಹಿಂಗಾಗಿ ಒಂದ್ಸಲ ನೋಡ್ಕೊಂಡ್ಬಿಡ್ರಿ, ಉಳ್ದೆಲ್ಲ ನಾಳೆ ನೋಡಮ್ರಿ ರೀ. Thank you.